ನಮ್ಮ ಕ್ಷೇತ್ರ ವ್ಯಾಪ್ತಿನಲ್ಲಿ, ಅಂದರೆ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿನಲ್ಲಿ ಒಟ್ಟು 3 ಚೆಕ್ ಪೋಸ್ಟ್ಗಳನ್ನು ನಾವು ಈಗಾಗಲೇ ಇದು ತೆರೆದಿದ್ದೇವೆ.
ಎಲ್ಲೆಲ್ಲಿ ಸರ್?
ಎಲ್ಲೆಲ್ಲಿ ಅಂತಂದರೆ, ಒಂದು ಚೆನ್ನಾಪುರ, ಈ ನಮ್ಮ ಚಿಕ್ಕಮಗಳೂರು ಬಾರ್ಡ್ರಲ್ಲಿ, ಆಮೇಲೆ ಇನ್ನೊಂದು ಬಂದ್ಬಿಟ್ಟು ಜಾವಗಲ್ ಹತ್ರ, ಇನ್ನೊಂದು ಬಂದು ನಮ್ಮದು ಚೀಕ್ನಹಳ್ಳಿ ಅಂತ.
ಸರಿ. ಓಕೆ. ಹ್ಞೂ.
ಒಟ್ಟು 3
ಬಸ್ಕಲ್ಲು.
ಜಾಗಗಳಲ್ಲಿ ನಾವು ಚೆಕ್ ಪೋಸ್ಟ್ಗಳನ್ನು ಈಗಾಗಲೇ ತೆರೆದಿದ್ದೀವಿ. ಎಲ್ಲ ವೆಹಿಕಲ್ಸ್ನು ಕೂಡ ಚೆಕ್ ಮಾಡೋ ಒಂದು ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ಈ ಮಾದರಿ ನೀತಿ ಸಂಹಿತೆ ಬಗ್ಗೆ ಏನಾದರೂ ಕಂಪ್ಲೇಂಟ್ಸ್ ಬಂದರೆ ಅವುಗಳನ್ನು ಅಟೆಂಡ್ ಮಾಡಲಿಕ್ಕೆ ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಸನ್ನು ಮತ್ತು VST ಟೀಮ್ಸನ್ನು ಕೂಡ ನಾವು ಈಗಾಗಲೇ ಮಾನ್ಯ ಜಿಲ್ಲಾಧಿಕಾರಿಗಳು ನೇಮಕ ಮಾಡಿ ಕೊಟ್ಟಿದ್ದಾರೆ. ಒಟ್ಟು ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ಸು 18 ತಂಡಗಳಿದ್ದಾವೆ. ಅವರು 6 ತಂಡ 3-3 ಶಿಫ್ಟ್ಗಳಲ್ಲಿ ಕೆಲಸ ಮಾಡಬೇಕಾಗಿರೋದ್ರಿಂದ ಒಟ್ಟು 18 ತಂಡಗಳು ನಮ್ಮಲ್ಲಿದ್ದಾವೆ. SST 3 check post ಇದೆ. 3 ಚೆಕ್ ಪೋಸ್ಟಲ್ಲೂ ಕೂಡ ಒಂದೊಂದು ಚೆಕ್ ಪೋಸ್ಟಲ್ಲಿ 3 ಶಿಫ್ಟಲ್ಲಿ ಮಾಡ್ತಾರೆ. ಅದರಿಂದ ಅಲ್ಲೂ ಕೂಡ 9 ತಂಡಗಳನ್ನು ನಾವು ನೇಮಕ ಮಾಡಿದ್ದೇವೆ. ಮತ್ತು ವಿಡಿಯೋ ಸರ್ವೆಲೆನ್ಸ್ ಟೀಮ್ 2 ತಂಡಗಳಿದ್ದಾವೆ. ಮತ್ತು ಮಾಡೆಲ್ ಕೋಡ್ ಆಫ್ ಕಂಡಕ್ಟನ್ನ ಸೂಪರ್ವಿಷನ್ ಮಾಡಲಿಕ್ಕೆ ಒಂದು ಟೀಮನ್ನು ನಾವು ರಚನೆ ಮಾಡಿದ್ದೀವಿ.
ಎಲ್ಲಿ ವಿಡಿಯೋ?
ಅಲ್ಲಿ ವಿಡಿಯೋ ಅಲ್ಲಿ ಆಲ್ರೆಡಿ ನಮ್ಮ ಚೆಕ್ ಪೋಸ್ಟಲ್ಲಿ CCTV ಇದೆ.
CCTV ಇದೆ. ಹ್ಞೂ.
ಲೈವ್ ವೆಬ್ ಕಾಸ್ಟಿಂಗ್ ಆಗ್ತಾ ಇರುತ್ತೆ.
ಹ್ಞೂ.
ಅದನ್ನು ನಾವು ಮಾನಿಟರ್ ಮಾಡ್ತೀವಿ. DC ಆಫೀಸಲ್ಲಿ ಕಂಟ್ರೋಲ್ ರೂಮ್ ಇದೆ, ಅಲ್ಲೂ ಮಾನಿಟರ್ ಮಾಡ್ತಿರ್ತಾರೆ.
ಹ್ಞೂ.
ಆಮೇಲೆ CEO ಆಫೀಸಲ್ಲಿ, ಅಂದರೆ ನಮ್ಮದು ಏನು ಬೆಂಗಳೂರಲ್ಲಿ ಚೀಫ್ ಎಲೆಕ್ಟ್ರಲ್ ಆಫೀಸರ್ ಇದ್ದಾರಲ್ಲ, ಅವ್ರ ಆಫೀಸಲ್ಲಿ ಕೂಡ ಅದನ್ನು ಸೂಪರ್ವಿಷನ್ ಮಾಡ್ತಿರ್ತಾರೆ, ಮಾನಿಟರ್ ಮಾಡ್ತಿರ್ತಾರೆ.
ಓಕೆ.
ಯಾವ ವೆಹಿಕಲ್ ಮೂವ್ಮೆಂಟ್ ಹೇಗಾಗ್ತಾ ಇದೆ, ಸರಿಯಾಗಿ ಕೆಲಸ ಮಾಡ್ತಾರಾ, ಸರಿಯಾಗಿ ಕೆಲಸ ಮಾಡ್ತಾ ಇಲ್ವಾ, ಏನಲ್ಲಿ ವರ್ಕ್ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಅವರೆಲ್ಲರೂ ಕೂಡ ಮಾನಿಟರನ್ನು ಮಾಡ್ತಿರ್ತಾರೆ. ಮತ್ತು ನಿಮಗೆಲ್ಲ ತಿಳಿದಿರೋ ಹಾಗೆ ಪ್ರತಿ ಲಾಸ್ಟ್ ಎಲೆಕ್ಷನ್ ಕೂಡ ನಮ್ಮದು YDD ಪದವಿ ಕಾಲೇಜ್ ಏನಿದೆ, ಆ ಪದವಿ ಕಾಲೇಜಲ್ಲೇ ನಾವು ಮಸ್ಟ್ರಿಂಗು ಮತ್ತು ಡಿಮಸ್ಟ್ರಿಂಗು ಮಾಡ್ತೀವಿ.
ಹ್ಞೂ.
ಮತ್ತು ಸ್ಟ್ರಾಂಗ್ ರೂಮನ್ನು ತರಬೇತಿನಲ್ಲೇ ಮಾಡ್ತೀವಿ. ಮತ್ತು ಸ್ಟ್ರಾಂಗ್ ರೂಮ್ ಕೂಡ ಅಲ್ಲೇ ನಮ್ಮದು. ಈಗ ಸ್ಟ್ರಾಂಗ್ ರೂಮ್ ಅಂತಂದರೆ ಈಗ ಫಸ್ಟ್ ರ್ಯಾಂಡಮೈಸೇಷನ್ ಮಾಡಿಬಿಟ್ಟು ನಮಗೆ EVMಸ್ನ ಕೊಡ್ತಾರೆ. EVMಸ್ನ ಅದನ್ನು ತಂದು ಅಲ್ಲಿ ಸ್ಟೋರ್ ಮಾಡ್ತೀವಿ ಸ್ಟ್ರಾಂಗ್ ರೂಮಲ್ಲಿ. ನಂತರ ಕ್ಯಾಂಡಿಡೇಟ್ ಫೈನಲೈಸ್ ಆದಮೇಲೆ ಇದು EVM commissioning ಮಾಡೋದಂದರೆ ಪ್ರಿಪ್ರೇಷನ್ ಮಾಡ್ತಕ್ಕಂಥದ್ದು ಎಲ್ಲ ಅಲ್ಲೇ ಮಾಡಿಟ್ಟು, ನೆಕ್ಸ್ಟ್ ಮಸ್ಟ್ರಿಂಗ್ ದಿವಸ ಮಸ್ಟ್ರಿಂಗ್ ಆಗುತ್ತೆ, ಡಿಮಸ್ಟ್ರಿಂಗ್ ದಿವಸ ಅಲ್ಲಿ ಡಿಮಸ್ಟ್ರಿಂಗ್ ಮಾಡಿಕೊಂಡು ನೆಕ್ಸ್ಟ್ ಇದನ್ನು ನಾವು ಕೌಂಟಿಂಗ್ ಪ್ಲೇಸ್ ನಮ್ಮದು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ಏನಿದೆ Hasssn ಗೆ ಇಲ್ಲಿಂದ ನಾವು ಪೋಲ್ ಆದಂಥ ಏನು EVMಸ್ಗಳನ್ನ ಅವರು ಶಿಫ್ಟ್ ಮಾಡ್ತೇವೆ. ಇನ್ನು ಈ ನಾಗರಿಕರು ಯಾವುದೇ ವಿಧವಾಗಿರ್ತಕ್ಕಂಥ ಮಾದರಿ ನೀತಿ ಸಂಹಿತೆ ಉಲ್ಲಂಘನೆ ಬಗ್ಗೆ ನಮ್ಮ ತಾಲೂಕು ಕಚೇರಿಯ ಕಂಟ್ರೋಲ್ ರೂಮ್ ನಂಬರ್ ಇದೆ. ಆ ಕಂಟ್ರೋಲ್ ರೂಮ್ಗೆ ನೀವು ಕರೆ ಮಾಡಿ ತಿಳಿಸಿದ್ರೆ ನಾವು ಅದನ್ನು ಅಟೆಂಡ್ ಮಾಡಿ ಉಲ್ಲಂಘನೆ ಆಗಿದ್ದರೆ ಆ ಬಗ್ಗೆ ನಾವು ಕ್ರಮವನ್ನು ಜರುಗಿಸ್ತೇವೆ.
Number sir.
08177230 800 ನಮ್ಮ control room number. Any time ನಮ್ಮ 24x7 3 ಶಿಫ್ಟ್ಸಲ್ಲೂ ಕೂಡ ಕಂಟ್ರೋಲ್ ರೂಮಲ್ಲಿ ಕೆಲಸ ಮಾಡ್ತಿರ್ತಾರೆ. ನೀವು ಕಂಪ್ಲೇಂಟ್ ಮಾಡಿದ್ದನ್ನು ರಿಜಿಸ್ಟರ್ ಮಾಡ್ಕೋತಾರೆ. ರಿಜಿಸ್ಟರ್ ಮಾಡಿಕೊಂಡು ಯಾರು ಸಂಬಂಧಪಟ್ಟಂಥ ಆಫೀಸರ್ ಇದ್ದಾರೆ, ಫ್ಲೈಯಿಂಗ್ ಸ್ಕ್ವಾಡ್ ಟೀಮ್ ಯಾರಿದೆ, ಅವ್ರಿಗೆ ಅದನ್ನು ಇನ್ಫಾರ್ಮ್ ಮಾಡ್ತಾರೆ. ಅವ್ರ ಮೂಲಕ ಅದನ್ನು ಅಟೆಂಡ್ ಮಾಡಿಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಾರೆ.